Welcome back to my channel Suma's vlogs in Kannada. ಇವತ್ತು ಭಾನುವಾರ ಅಮ್ಮನ ಮನೆಯಲ್ಲಿ ಕೆಲಸ ಆಗ್ತಾಯಿತ್ತು. ಸೊ ನಮ್ಮ ಮನೇಲೆಲ್ಲ ಕೆಲಸನ ಮುಗಿಸಿ ನಾನು ಅಮ್ಮನ ಮನೆಗೆ ಹೋದೆ. ಅಮ್ಮನ ಮನೆಗೆ ಹೋಗುವಾಗ ಸ್ವಲ್ಪ ಕೆಲಸ ಆಗ್ತಾಯಿತ್ತು, ಇನ್ನೂ ಕೂಡ ಕಂಪ್ಲೀಟ್ ಆಗಿರಲಿಲ್ಲ. ಸೊ ಹೊರಗಡೆ ಹಸ್ಬೆಂಡ್ ಸಾರನ್ನೆಲ್ಲ ಮಾಡ್ತಾಯಿದ್ರು. ಅವರ ಮನೆಯಲ್ಲಿ ಸ್ವಲ್ಪ ಕಿಚನಿದ್ದು ಕೆಲಸ ಇತ್ತು, ಸೊ ಅದನ್ನು ಮಾಡ್ತಾಯಿದ್ರು. ಮುಂಚೆ ಕಿಚನಿಗೆ ಸಿಂಕ್ ಇರಲಿಲ್ಲ, ಸೊ ಸಿಂಕ್ ಹಾಕ್ತಾಯಿದ್ದಾರೆ. ಸಿಂಕ್ ಹಾಕಿ ಆಯಿತು ಆಲ್ಮೋಸ್ಟು. ಅದಕ್ಕೋಸ್ಕರ ಇನ್ನು ಹೊರಗಡೆದು ಸ್ವಲ್ಪ ಶೆಲ್ಫ್ ಎಲ್ಲ ಇಡಲಿಕ್ಕೆ ಮಾಡ್ತಾಯಿದ್ದಾರೆ. ಅದೆಲ್ಲ ಸಿಂಕ್ ಎಲ್ಲ ಫಿಟ್ಟಿಂಗ್ ಮಾಡಿದ ನಂತರ ಈಗಂತೂ ಕಿಚನ್ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಅದಾದ ನಂತರ ಅಮ್ಮ ಎಲ್ಲರೂ ಇಲ್ಲೇ ಇದ್ದೀರಾ, ಎಲ್ಲರಿಗೂ ಸೇರಿ ಒಟ್ಟಿಗೆ ಅಡುಗೆ ಮಾಡಿಬಿಡು ಅಂತ ಹೇಳಿದರು. ಹಾಗೆಯೇ ಸ್ವಲ್ಪ ಅನ್ನಕ್ಕೆ ಇಟ್ಕೊಂಡೆ. ಅದು ಬೆಲ್ತಕ್ಕಿ ತೊಳೆದು ಒಂದೆರಡು ಮೂರು ಲೋಟ ಇತ್ತು, ಸೊ ಅದನ್ನೇ ಹಾಕ್ಕೊಂಡು ಅನ್ನಕ್ಕೆ ಇಟ್ಕೊಂಡು, ಹಾಗೆಯೇ ಹಲಸಿನಕಾಯಿ ತಂದಿದ್ದರು ಭಾವ. ಅದನ್ನು ಹಲಸಿನಕಾಯಿ ಪಲ್ಯ ಸುಕ್ಕ ಥರ ಮಾಡಬೇಕಂತೆನಿಸಿ ಅದನ್ನು ಕಟ್ ಮಾಡ್ತಾಯಿದ್ದೇನೆ. ನನ್ನ ಮಕ್ಕಳು ನಾನು ಎಲ್ಲ ಅದರಲ್ಲಿ ಫೈಟ್ ಮಾಡಿದಾಗ ಆಯಿತು. ತುಂಬ ಗಟ್ಟಿ ಇತ್ತು ಮೇಲೆದು ಅದರದ್ದು ಚರ್ಮ, ಅದನ್ನು ತೆಗಿಲಿಕ್ಕೇ ತುಂಬ ಹೊತ್ತು ಹಿಡಿಸಿತು. ಹೇಗೋ ಕಷ್ಟಪಟ್ಟು ಎಲ್ಲರೂ ಸೇರಿ ಕಟ್ ಮಾಡಿದ್ವಿ. ಕಟ್ ಮಾಡಿ ಚಿಕ್ಕ ಚಿಕ್ಕ ಪೀಸಾಗಿ ಮಾಡಿ ಸಿಂಪಲ್ಲಾಗಿ ಏನಿಲ್ಲ, ಅದಕ್ಕೆ ಈರುಳ್ಳಿ, ಟೊಮೆಟೊ, ಸ್ವಲ್ಪ ಹಸಿಮೆಣಸು, ಹಾಗೆಯೇ ಸ್ವಲ್ಪ ಕರಿಬೇವು, ಕೊತ್ತಂಬರಿ ಎಲ್ಲ ಒಗ್ಗರಣೆ ಹಾಕಿ ಈ ಕಟ್ ಮಾಡ್ಕೊಂಡಿರುವ ಪೀಸನ್ನು ಮೊದಲೇ ಅರಿಶಿನ ಮತ್ತು ಉಪ್ಪು ನೀರಿನಲ್ಲಿ ತೊಳ್ಕೊಂಡು ಇಟ್ಕೊಂಡಿದ್ದೆ. ಅದನ್ನು ಸೇರಿಸಿ ಮಿಕ್ಸ್ ಮಾಡಿ ಸ್ವಲ್ಪ ತೆಂಗಿನಕಾಯಿ ತುರಿ, ಹಾಗೆ ಸ್ವಲ್ಪ ಒಣಮೆಣಸು, ಸ್ವಲ್ಪ ಅರಿಶಿಣನ ಸ್ವಲ್ಪ ಒಂದು ಸ್ವಲ್ಪ ಒಂದೆರಡು ಸ್ಪೂನಲ್ಲಿ ಸ್ವಲ್ಪ ಬಿಸಿ ಮಾಡಿಕೊಂಡು ಅದಾದ ನಂತರ ಅದನ್ನು ಮಿಕ್ಸಿಗೆ ಹಾಕಿ ಅದರ ಹುಡಿನ ಮೇಲೆ ಹಾಕಿಬಿಟ್ರೆ ಸುಕ್ಕ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬಾ ಟೇಸ್ಟಾಗಿತ್ತು. ಅದಾದ ನಂತರ ಎಲ್ಲರಿಗೂ ಊಟ ಕೊಟ್ಟೆ. ಆವಾಗಲೇ ಊಟ ಮಾಡುವಾಗಲೇ ಆಲ್ಮೋಸ್ಟ್ 4 ಗಂಟೆ ಹತ್ರ ಹತ್ರ ಆಗಿತ್ತು. ಹಾಗೆ ತುಂಬಾ ಎಲ್ಲರಿಗೂ ಹೊಟ್ಟೆ ಹಸಿವಾಗಿತ್ತು. ಎಲ್ಲರಿಗೆ ಹಾಕಿಕೊಟ್ಟೆ. ಎಲ್ಲರೂ ಕೂಡ ಸೇರಿಕೊಂಡು ಊಟ ಮಾಡಿದ್ವಿ. ಇನ್ನು ಸ್ವಲ್ಪ ಸಾಯಂಕಾಲದೊತ್ತಿಗೆ ಪೇಂಟ್ ತರ್ತೇನೆ ಅಂತೇಳಿದರು. ಇನ್ನು ಎಲ್ಲ ಕ್ಲೀನ್ ಮಾಡಿಕೊಂಡು, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೇಂಟನ್ನು ತಂದು ಪೇಂಟ್ ಕೂಡ ಕೊಡಬೇಕು. ಹತ್ತಿರದಲ್ಲಿ ಒಂದು ನಮ್ಮ ಮನೇಲಿ ಒಂದು ಶುಭ ಕಾರ್ಯ ಕೂಡ ನಡೀಲಿಕ್ಕಿದೆ. ಹಾಗಾಗಿ ಇದೆಲ್ಲ ರಿಪೇರಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ಮತ್ತು ಅಕ್ಕ ಊಟ ಮಾಡಿ ಸ್ವಲ್ಪ ಪಾತ್ರೆ ಎಲ್ಲ ಹೊರಗಡೆ ಹಾಕಿದ್ವಿ. ಅದು ಟೈಲ್ಸಿಂದ ಕಡಪ ಎಲ್ಲ ಕಟ್ ಮಾಡಿದಾರಲ್ವ, ಅದು ಫುಲ್ ಎಲ್ಲ ಪಾತ್ರೆಗೂ ಧೂಳು ಮೇಲೆಲ್ಲ ಕೂತ್ಬಿಟ್ಟಿತ್ತು. ಹಾಗೆ ಎಲ್ಲ ಪಾತ್ರೆನೂ ಹೊರಗಡೆ ಇಟ್ಕೊಂಡು, ಎಲ್ಲ ಮಸಾಲೆ ಡಬ್ಬ, ಸಕ್ಕರೆ ಡಬ್ಬ, ಎಲ್ಲ ಡಬ್ಬನೂ ಹೊರಗಡೆ ಇಟ್ಕೊಂಡು ಅದನ್ನು ಕ್ಲೀನ್ ಮಾಡಿದ್ವಿ. ಎಲ್ಲ ಪಾತ್ರೆ ಎಲ್ಲ ತೊಳ್ಕೊಂಡು ಅದನ್ನೆಲ್ಲ ಬಿಸಿಲಿಗೆ ಒಣಗಲಿಕ್ಕೆ ಹಾಕಿ, ಹಾಗೆಯೇ ಡಬ್ಬ ಎಲ್ಲ ತೊಳ್ಕೊಂಡು ಅದನ್ನು ಕೂಡ ಬಿಸಿಲಿಗೆ ಒಣಗಲಿಕ್ಕೆ ಹಾಕಿದ್ವಿ. ಅದಾದ ನಂತರ ಸಂಜೆ ಧೂಳು ತೆಗೆದು ಪೇಂಟ್ ತೊಗೊಂಡು ಬಂದಾದ ನಂತರ ಅದನ್ನು ಸಾರಿಸಿದರೆ ಆಯಿತು, ಪೇಂಟ್ ಕೊಟ್ಟರೆ ಆಯಿತು ಅಂತ ಎಲ್ಲನೂ ಪಾತ್ರೆ ಹೊರಗಡೆನೇ ಇಟ್ಟಿದ್ವಿ ಆಲ್ಮೋಸ್ಟು. ಆದರೆ ಪೇಂಟ್ ಅದು ಭಾನುವಾರ ಆಗಿತ್ತಲ್ವ, ಹಾಗಾಗಿ ಪೇಂಟಿದು ಅಂಗಡಿ ತೆರೆದೇ ಇರಲಿಲ್ಲ. ಇರಲಿ ಪರವಾಗಿಲ್ಲ ಅಂತೆನಿಸಿ ಆ ಪಾತ್ರೆ ಎಲ್ಲ ಹೊರಗಡೆನೇ ಇಟ್ವಿ.
ಅದಾದ ನಂತರ ಎಲ್ಲ ಪಾತ್ರೆ ಹೊರಗಡೆ ಇಟ್ಟು ಅಮ್ಮನ ಹತ್ರ ಹೇಳಿ ನಾಳೆ ಧೂಳು ತೆಗೆದು ಮತ್ತೆಲ್ಲ ಒಟ್ಟಿಗೆ ಜೋಡಿಸಿದ್ರಾಯಿತು ಅಂತ ಹಾಗೆಯೇ ಪಾತ್ರೆ ಎಲ್ಲ ಹೊರಗಿಟ್ವಿ. ಅದು ಅಷ್ಟರಲ್ಲಿ ಒಂದು 6 ಗಂಟೆ 6:30 ಆಗೋಗಿತ್ತು. ಮತ್ತು ಅಮ್ಮ ದೀಪ ಇಟ್ಟರು, ನಾವು ಮನೆಗೆ ಹೋಗ್ತೀವಂತ. ಯಾವಾಗಲೂ ಅಮ್ಮ ನಾವು ಒಂದು ವೇಳೆ ನಮ್ಮ ಮನೆಯಿಂದ ಅವ್ರ ಮನೆಗೆ ಹೋದರೂ ಕೂಡ ಅವರು ಯಾವಾಗಲೂ ದೇವ್ರ ಮುಂದೆ ದೀಪ, ಸಂಜೆ ದೀಪ ಹಚ್ಚಿ ಆನಂತರ ನಮಗೆ ಅರಿಶಿನ ಕುಂಕುಮ ಹಚ್ಚಿ ಕಳಿಸ್ತಾರೆ. ಇವತ್ತು ಕೂಡ ಹಾಗೆಯೇ ದೇವ್ರ ಹತ್ರ ಎಲ್ಲ ತುಂಬ ಧೂಳು ಬಿದ್ದಿತ್ತು. ಅದೇನಾಗಲ್ಲ, ಪರವಾಗಿಲ್ಲ, ನಾನು ದೀಪ ಹಚ್ತೇನೆ ಅಂತೇಳಿ ದೀಪ ಹಚ್ಚಿದ್ರು. ಹಾಗೆ ಅಕ್ಕನಿಗೆ ನನಗೆ ಅರಿಶಿನ ಕುಂಕುಮ ಕೊಟ್ಟರು. ನಾನು ಕೂಡ ಸ್ವಲ್ಪ ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಅಷ್ಟೊತ್ತಾಗಲೇ ಆಲ್ಮೋಸ್ಟ್ 8:30 ದಾಟಿತ್ತು. ಮತ್ತು ಇನ್ನೇನು ಮಾಡೋದು, ಸ್ವಲ್ಪ ಸಿಂಪಲ್ಲಾಗಿ ಪಲಾವ್ ಮಾಡಿ ಬಿಡ್ತೀನಿ, ಮತ್ತು ಅದನ್ನೇ ತಿಂದ್ರಾಯ್ತಂತ ಹೇಳಿದೆ. ಮನೆಯಲ್ಲಿ ಕೂಡ ಆಯ್ತು ಅದನ್ನೇ ಮಾಡು, ಲೇಟಾಗಿದೆ, ಮತ್ತು ಕೆಳಗಡೆ ಕೆಲಸ ಮಾಡಿ ಕೂಡ ಸುಸ್ತಾಗಿದೆ, ಪರವಾಗಿಲ್ಲ ಅದನ್ನೇ ಮಾಡು, ಅದನ್ನೇ ಸ್ವಲ್ಪ ಸ್ವಲ್ಪ ತಿಂದು ಮಲ್ಕೊಂಡ್ರಾಯ್ತು. ಮೊದಲೇ ಊಟ ಲೇಟಾಗಿದೆ, ಹಾಗಾಗಿ ಸ್ವಲ್ಪ ಈರುಳ್ಳಿ, ಟೊಮೆಟೊ, ಕ್ಯಾಪ್ಸಿಕಮ್, ಕ್ಯಾರೆಟ್ ಎಲ್ಲ ಇತ್ತು, ಅದನ್ನೆಲ್ಲ ಕಟ್ ಮಾಡಿಕೊಂಡು ಸ್ವಲ್ಪ ಸಿಂಪಲ್ಲಾಗಿ ಪಲಾವ್ ಮಾಡಿದೆ. ಹಾಗೆ ಮಕ್ಕಳಿಗೆ ಹಾಕಿಕೊಟ್ಟು ಊಟ ಎಲ್ಲ ಮಾಡಿಕೊಂಡು ಅದಾದ ನಂತರ ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆ ಎಲ್ಲ ತೊಳ್ಕೊಂಡು. ಹಾಗೆ ನೀರು ಕೂಡ ಬಂದಿರಲಿಲ್ಲ ಮನೆಗೆ. ಒಂದೇ 9:30 ಅಷ್ಟೊತ್ತಿಗೆ ನೀರು ಬಂತು. ನೀರು ಕೂಡ ತುಂಬಿಸಿ ಹಾಗೆಯೇ ಕಿಚನ್ ಪ್ಲ್ಯಾಟ್ಫಾರ್ಮ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಟ್ಟು. ಇದಾಗಿತ್ತು ನೋಡಿ ನನ್ನ ಭಾನುವಾರದ ಲಾಗ್.